ಅಥವಾ ತುಳುನಾಡಿನ ಸಂಸದರು ಅಂಡ್ ಸರಳತೆಯಲ್ಲಿ ಹೇಗಿರಬೇಕು ರಾಜಕಾರಣಿಗಳು ಅಂತ ನಮಗೆಲ್ಲರಿಗೂ ಉದಾಹರಣೆಯಾಗಿ ನಮ್ಮ ಮಾಜಿ ಹೆಮ್ಮೆ ನಮ್ಮೆಲ್ಲರ ಕೌರವದ ಸ್ವಾಗತ ಸರ್ ವೆಲ್ಕಮ್ ವೆಲ್ಕಮ್ ಖಂಡಿತ ಅದು ತುಂಬಾ ಅದ್ಭುತ ಕೆಲಸಗಳನ್ನ ಮಾಡಿದ್ರೆ ಜನರಿಗೆ ಅದು ಗೊತ್ತಿದೆ ಅಂಡ್ ಕಾರ್ಲೋತ್ಸವದ ಒಂದು ಅಂಗವೂ ಕೂಡ ನೀವು ಆಗ್ತಾ ಇದೀರ ನಮ್ಗೆ ತುಂಬಾ ಹೆಮ್ಮೆ ಅಂಡ್ ಇಂತಹ ಅದ್ಭುತ ಜನರಿಗೆ ಕಾರಣೋತ್ಸವದಂತಹ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಜನರಿಗೆ ಎರಡು ಮೂರು ದಿವಸಗಳಿಂದ ಇಡೀ ಉಡುಪಿ ಜಿಲ್ಲೆಯಲ್ಲಿ ಒಂದೇ ಸತಿ ಕಾರ್ಕಳದಲ್ಲಿ ಕಾರ್ಕಳದ ಉತ್ಸವ ನಡೀತಾ ಇದೆ ಅದು ಇಡೀ ಜಿಲ್ಲೆಗೆ ಮಾತ್ರ ಅಲ್ಲ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತ ಕಾರ್ಯಕ್ರಮಗಳನ್ನ ಪ್ರಶಾಂತ್ ಕಾಮತ್ರು ಅವರ ತಂಡ ನಿರ್ವಹಿಸ್ತಾ ಇದ್ದಾರೆ ಅವರೆಲ್ಲರಿಗೆ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕಾದಂತ ಅನಿವಾರ್ಯತೆ ಇದೆ ಅಂತ ನಾನು ಅನ್ಕೊಳ್ತೇನೆ ಎಂತ ಸಮಾಜ ನಿರ್ಮಾಣ ಆಗಬೇಕು ಅಂತ ಯೋಚನೆ ಮಾಡುವ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮನಸ್ಸಿಗೆ ಒಂದು ಘಟನೆಯನ್ನು ತರಬೇಕು ಅಂತ ಅನಿಸಿದೆ ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತನ್ನ ಪರ್ಯಟನೆ ಮಾಡಿದ ನಂತರ ರಾಮೇಶ್ವರದ ಮೂಲಕ ಭಾರತಕ್ಕೆ ಬಂದು ಭಾರತದ ಮಣ್ಣನ್ನ ಹಣೆಗೆ ಸವರಿಕೊಂಡು ಹೇಳಿದ್ರಂತೆ ಜಗತ್ತಿನೆಲ್ಲೆಡೆ ಸುತ್ತಿ ಬಂದೆ ಆದರೆ ಈ ಬ ಮಾತೃಭೂಮಿಯ ಸ್ಪರ್ಶದಿಂದ ನನ್ನ ಬದುಕು ಪಾವನವಾಯಿತು ಅಂತ ಹೇಳುವಾಗ ಅವರ ದಿನಚರಿಯಲ್ಲಿ ಒಂದು ಘಟನೆ ಬರೀತಾರೆ ಜಗತ್ತಿನ ಸುತ್ತುವುದರ ಮಧ್ಯೆ ಜಪಾನ್ ದೇಶಕ್ಕೆ ಹೋದ್ರಂತೆ ಒಂದು ರಾತ್ರಿ ಅವರಲ್ಲಿ ತಂಗಬೇಕಾಗಿತ್ತು ಅವರ ತಂಗುವಿಕೆ ಜವಾಬ್ದಾರಿ ನೋಡಲಿಕ್ಕೆ ಒಬ್ಬ ವಿದ್ಯಾರ್ಥಿಯನ್ನ ಅಲ್ಲಿಯ ಸಂಘಟಕರು ನೇಮಕ ಮಾಡಿದರು ಆ ವಿದ್ಯಾರ್ಥಿ ಬಂದು ರಾತ್ರಿ ಇಷ್ಟೊತ್ತಿಗೆ ಕೇಳ್ತಾನೆ ಗುರುಗಳೇ ನಿಮ್ಗೆ ಏನು ಕೊಡಬೇಕು ನಾನು ಉಪಹಾರಕ್ಕೆ ಊಟಕ್ಕೆ ಅಂತೇಳಿ ಹಾಗೆ ಅವ್ರು ಎರಡು ಬಾಳೆಹಣ್ಣು ಕೊಟ್ಟರೆ ಸಾಕು ಅಂತ ಹೇಳಿದ್ರಂತೆ ಬಾಳೆಹಣ್ಣು ತರ್ತೇನೆ ಅಂತ ಹೇಳಿದಂಥ ವಿದ್ಯಾರ್ಥಿ ಅರ್ಧರಾತ್ರಿ ಆದರೂ ಬಂದಿಲ್ಲ ಸ್ವಾಮಿ ವಿವೇಕಾನಂದರಿಗೆ ಆಶ್ಚರ್ಯ ಆಗುತ್ತೆ ಆ ಹುಡುಗ ಓಡಿ ಬರ್ತಾನೆ ಅವನತ್ರ ಕೇಳ್ತಾರೆ ಹೇಳ್ತಾರೆ ಅವರು ಅರ್ಧರಾತ್ರಿ ಆಗ್ತಾ ಬಂತು ನೀನು ಹೋಗಿ ಮಲ್ಗಿ ಅಂತಾರೆ ಆದರೆ ಆ ಹುಡುಗ ವಾಪಸ್ ಹೋಗ್ತಾನೆ ಇಲ್ಲ ಕಣ್ಣೀರು ಗರಿತ ನಿಂತಿರ್ತಾನೆ ವಿವೇಕಾನಂದರು ಮತ್ತೆ ಕೇಳ್ತಾರೆ ಯಾಕೆ ನಿಂತಿದ್ದಿ ಹೇಳಿ ಆ ಹುಡುಗ ಹೇಳಿದನಂತೆ ನಾಳೆ ಅಂದರೆ ನೀವು ಭಾರತಕ್ಕೆ ಹೋಗ್ತೀರಿ ನಿಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡುವಾಗ ಜಪಾನ್ ದೇಶಕ್ಕೆ ಹೋಗಿದ್ದೆ ಒಬ್ಬ ಹುಡುಗನಿಗೆ ನನ್ನ ಉಪಹಾರಕ್ಕೋಸ್ಕರ ಎರಡು ಬಾಳೆಹಣ್ತಾನ ಅಂತ ಹೇಳಿದರೆ ಅರ್ಧರಾತ್ರಿ ಆದರೂ ಬಂದಿಲ್ಲ ಎಂಥ ದೇಶ ಅಪ್ಪ ಅದು ಅಂತ ನೀವೆಲ್ಲಾದರೂ ಹೇಳಿಬಿಟ್ರೆ ನನ್ನ ತಪ್ಪಿನಿಂದಾಗಿ ನನ್ನ ದೇಶ ಅಪರಾಧಿ ಸ್ಥಾನದಲ್ಲಿ ನಿಲ್ಲುತ್ತೆ ನನ್ನ ದೇಶಕ್ಕೆ ಅಪಮಾನ ಆಗುತ್ತೆ ಆ ಕಾರಣಕ್ಕೆ ನಿಮಗೆ ನಮಸ್ಕಾರ ಮಾಡಿ ಹೇಳ್ತೇನೆ ನನ್ನ ತಪ್ಪಿಗೋಸ್ಕರ ನನ್ನ ದೇಶವನ್ನು ದೂರುವಂತಹ ಕೆಲಸಗಳನ್ನು ನೀವು ಮಾಡಬಾರ್ದು ಅಂತ ಅವನು ವಿನಂತಿ ಮಾಡಿಕೊಂಡದನ್ನ ಸ್ವಾಮಿ ವಿವೇಕಾನಂದರು ಅವರ ದಿನಚರಿಯಲ್ಲಿ ಬರಿತೇ ಹೇಳ್ತಾರೆ ಇಂಥ ರಾಷ್ಟ್ರ ಭಕ್ತರು ನಿರ್ಮಾಣ ಆಗಿರುವಂಥ ಜಪಾನ್ ಅಂತ ದೇಶ ಇಂದಲ್ಲ ನಾಳೆ ಜಗತ್ತಿನಲ್ಲಿ ಅತ್ಯಂತ ರಾಷ್ಟ್ರಭಕ್ತರ ದೇಶವಾಗಿ ರೂಪುಗೊಳ್ಳುತ್ತೆ ಅಂತೇಳಿ ಹಾಗಾಗಿ ಅವರ ಭಾವನೆಗಳ ಒಟ್ಟು ಇಂಗಿತ ಏನಂತ ಹೇಳಿದ್ರೆ ಪ್ರತಿಯೊಬ್ಬ ಯುವಕನು ಪ್ರತಿಯೊಬ್ಬ ವಿದ್ಯಾರ್ಥಿಯು ನನಗಿಂತ ನನ್ನ ಜಾತಿಗಿಂತ ನನ್ನ ಧರ್ಮಕ್ಕಿಂತ ನನ್ನ ದೇಶ ಶ್ರೇಷ್ಠ ಅನ್ನುವಂಥ ಪ್ರಜೆಗಳು ರೂಪುಗೊಳ್ಳಬೇಕು ಅಂತ ಆಶೆ ಇರುವುದು ಅವನ ಸಂದೇಶಗಳಲ್ಲಿ ಒಂದು ಆ ಕಾರಣಕ್ಕೆ ನನಗಿರುವ ಪ್ರೀತಿ ಏನಂತ ಹೇಳಿದ್ರೆ ಈ ಕಾರ್ಕಳದ ನೆಲ ಸಂಪೂರ್ಣ ದೇಶಭಕ್ತರ ನೆಲವಾಗಿ ರೂಪುಗೊಳ್ತಾ ಇದೆ ಅನ್ನುವಂಥ ಅಭಿಮಾನದ ಮಾತುಗಳನ್ನ ನಿಮ್ ಜೊತೆ ಹೇಳ್ತಾ ನಮ್ಮ ಯುವಕರು ಯುವತಿಯರು ವಿದ್ಯಾರ್ಥಿಗಳು ನಮಗಿಂತ ದೇಶ ಶ್ರೇಷ್ಠ ಅನ್ನುವಂಥ ಕಲ್ಪನೆಗೆ ಒತ್ತು ಕೊಟ್ಟು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಸಂಘಟನೆ ಮಾಡಿದಂತ ಸರ್ವರಿಗೂ ನನ್ನ ನಮನಗಳು ಅಭಿನಂದನೆಗಳು ನಮಸ್ಕಾರ ಧನ್ಯವಾದ ಸರಳತೆಯ ಹರಿಕಾರ ಅದರ ಜೊತೆಗೆ ಸರಳತೆಯಿಂದ ಮನಸ್ಸು ಮುಟ್ಟುವಂತಹ ಮಾತನ್ನ ಥ್ಯಾಂಕ್ ಯು ಸೋ ಮಚ್ ಅಂಡ್ ಸುಜಯ್ ಶೆಟ್ಟಿ ಅವರು ವೇದಿಕೆಗೆ ಬರಬೇಕು ಅದೇ ರೀತಿ ಬೋಳ ಶ್ರೀನಿವಾಸ್ ಕಾಮತ್ ಅವರು ಅದೇ ರೀತಿ ಪ್ರಶಾಂತ್ ಕಾಮತ್ ಅವರು ಕೂಡ ವೇದಿಕೆಗೆ ಬರಬೇಕು ಮಾನ್ಯ ಸಂಸದರು ಆಸೀನರಾಗಬೇಕು ಅವ್ರಿಗೆ ಗೌರವ ಸನ್ಮಾನವನ್ನು ಮಾಡಬೇಕು ಎಲ್ಲ ಅದ್ರ ಜೊತೆಗೆ ಜೋರಾಗಿರುವಂತಹ ಚಪ್ಪಾಳೆಯ ಗೌರವವನ್ನು ನೀವೆಲ್ಲ ಸೂಚಿಸಬೇಕು ಅಂತ ಕೇಳಿಕೊಳ್ತಾರೆ